Hello friends, welcome to Savithri cooking YouTube channel. ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ತೋತಾಪುರಿ ಮಾವಿನಕಾಯಿ ಉಪ್ಪಿನಕಾಯಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: 2 ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ತೊಳೆದು ಬಿಟ್ಟು ಕ್ಲೀನಾಗಿ ಒರೆಸ್ಬಿಟ್ಟು ತೊಗೊಂಡಿದ್ದೀನಿ. ಮಾವಿನಕಾಯಿನ ಆದಷ್ಟು ಫ್ರೆಶ್ ಆಗಿರೋದೇ ತಗೊಳ್ಳಿ, ಬಾಡಿರೋದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಹೆಚ್ಚು ದಿನ ಮಾವಿನಕಾಯಿ ಉಪ್ಪಿನಕಾಯಿನ ಇಡೋದಕ್ಕಾಗೋದಿಲ್ಲ. ಉಪ್ಪಿನಕಾಯಿ ಹಾಕಬೇಕಾದ್ರೆ ನೋಡಿ, ಈ ಥರ ಕೈಯೆಲ್ಲ ಡ್ರೈ ಆಗಿ ಇರಬೇಕು. ಮಾವಿನಕಾಯಲ್ಲಿ ಓಟೆ ನಾರು ಎಲ್ಲ ತೆಗೆದು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಮೆಂತ್ಯ ಅರ್ಧ ಟೀ ಸ್ಪೂನ್, ಜೀರಿಗೆ 2 ಟೇಬಲ್ ಸ್ಪೂನ್, ಸಾಸಿವೆ 3 ಟೇಬಲ್ ಸ್ಪೂನ್. ಮೀಡಿಯಮ್ ಉರಿ ಇಟ್ಕೊಂಡು ಸಾಸಿವೆ ಚಿಟಪಟ ಅಂತ ಸಿಡಿಯೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಸಿಡಿತಾ ಇರಬೇಕು. ಆಗಿದೆ ಇದು. ಇದನ್ನು ಒಂದು ಪ್ಲೇಟ್ ಒಳಗಡೆ ಹಾಕಿ ಎತ್ತಿಟ್ಕೊತೀನಿ, ಆರ್ಕೊಬೇಕಿದು. ಎಣ್ಣೆ 1 ಬೌಲ್, ಸಾಸಿವೆ 1 ಟೀ ಸ್ಪೂನ್. ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೋಬೇಕು. ಇಂಗು ಅರ್ಧ ಟೀ ಸ್ಪೂನ್. ನೀವು ಗ್ಯಾಸ್ ಆಫ್ ಮಾಡಿಕೊಂಡೆ ಹಿಂಗೆ ಹಾಕೋಬೇಕು. ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇದನ್ನು ಹಾಗೆ ತಣ್ಣಗಾಗೋದಿಕ್ಕೆ ಬಿಡಬೇಕು. ಈಗ ತಣ್ಣಗಾಗಿದೆ ಇದು. ರುಬ್ಬೋದಿಕ್ಕೆ ಹಾಕೋತೀನಿ. ರುಬ್ಬೋದಿಕ್ಕೆ ಮಿಕ್ಸರ್ ಜಾರ್ ಕೂಡ ಡ್ರೈ ಆಗೇ ಇರಬೇಕು. ನೋಡಿ, ಸ್ವಲ್ಪನೂ ತೇವ ಇಲ್ಲ. ಇದನ್ನು ಫೈನ್ ಪೌಡರ್ ಮಾಡ್ಕೊಂಬರ್ತೀನಿ. ಎಣ್ಣೆ ಪೂರ್ತಿ ತಣ್ಣಗಾದ್ಮೇಲೆ ಕಟ್ ಮಾಡಿರೋಂಥ ಮಾವಿನಕಾಯಿ ಸೇರಿಸ್ಕೊತಾ ಇದ್ದೀನಿ. ಅಚ್ಚ ಖಾರದ ಪುಡಿ 3/4 ಬೌಲ್, ಕಲ್ಲುಪ್ಪು 4 ಟೇಬಲ್ ಸ್ಪೂನ್, ರುಬ್ಬಿರುವಂಥ ಮೆಂತ್ಯ, ಜೀರಿಗೆ, ಸಾಸಿವೆ ಪುಡಿ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಯಾವುದೇ ಉಪ್ಪಿನಕಾಯಿ ಹಾಕಬೇಕಾದ್ರೂ ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ. ನೀವು ಉಪ್ಪಿನಕಾಯಿ ಮಾಡೋದಕ್ಕೆ ಏನೇನು ಉಪಯೋಗಿಸ್ತೀರೋ ಅವೆಲ್ಲ ಡ್ರೈ ಆಗೇ ಇರಬೇಕು ಆದಷ್ಟು. ಬಾಟ್ಲೆ ಆಗಿರ್ಬೋದು, ಸ್ಪೂನೇ ಆಗಿರ್ಬೋದು, ಮಿಕ್ಸರ್ ಜಾರೇ ಕೂಡ ಆಗಿರ್ಬೋದು, ಪಾತ್ರೆನೇ ಆಗಿರ್ಬೋದು, ಯಾವುದೇ ಆಗಲಿ ಡ್ರೈ ಆಗೇ ಇರಬೇಕು. ನೀವು ಯಾವುದೇ ಉಪ್ಪಿನಕಾಯಿ ಆಗಲಿ ಆದಷ್ಟು ಬಿಸಿಲಿರೋ ಟೈಮಲ್ಲೇ ಹಾಕ್ಕೋಬೇಕು. ನೀವು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಬೇಕಾದ್ರೆ ಮಾವಿನಕಾಯಿ ಆದಷ್ಟು ಏಟಾಗ್ದಲೇ ಇರೋದೇ ತಗೊಳ್ಳಿ. ನಾನಿಲ್ಲಿ ಉಪ್ಪಿನಕಾಯಿ ಹಾಕೋದಿಕ್ಕೆ ಏರ್ ಟೈಟ್ ಬಾಕ್ಸ್ ತೊಗೊಂಡಿದ್ದೀನಿ ಗಾಜಿಂದು. ನಿಮ್ಮ ಹತ್ರ ಗಾಜಿಂದಿಲ್ಲ ಅಂದರೆ ಪಿಂಗಾಣಿದಿದ್ರು ತೊಗೋಬೋದು. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಚ್ಚಳ ಮುಚ್ಚಿಬಿಟ್ಟು ಒಂದು ದಿನ ಹಾಗೆ ಬಿಡಬೇಕು. ಒಂದು ದಿನ ಆದಮೇಲೆ ಓಪನ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಒಂದ್ಸರಿ ಮಿಕ್ಸ್ ಮಾಡಿಕೊಂಡು 3 ದಿನ ಹಾಗೆ ಬಿಡಬೇಕು. 3 ದಿನ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ನೆಂದಿರುತ್ತೆ. ಒಂದು ವಾರದವರೆಗೂ ನೀವು 3 ದಿವ್ಸಕ್ಕೊಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಕೆಳಗಡೆಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪಿನಕಾಯಿ ನೆನೆಯೋದಕ್ಕೆ ಮಿನಿಮಮ್ ಒಂದು ವಾರನಾದರೂ ಬೇಕು. ಒಂದು ವಾರ ಆದಮೇಲೆ ಫುಲ್ ಚೆನ್ನಾಗಿ ನೆಂದಿರುತ್ತೆ, ಪರ್ಫೆಕ್ಟಾಗಿ ಆಗಿರುತ್ತೆ. ಆವಾಗ ನೀವು ಊಟದ ಜೊತೆ ಬಡಿಸ್ಕೋಬೋದು. ಈ ಉಪ್ಪಿನಕಾಯಿನ ನೀವು ಒಂದು ವರ್ಷದವರೆಗೂ ಫ್ರಿಡ್ಜ್ನಲ್ಲಿ ಇಟ್ಕೋಬೋದು. ಸ್ವಲ್ಪ ಸ್ವಲ್ಪನೇ ನೀವು ಒಂದು ಚಿಕ್ಕದ ಗಾಜಿನ ಬಾಟಲ್ನಲ್ಲಿ ಹಾಕ್ಕೊಂಡು ಹೊರಗಡೆ ಇಟ್ಕೊಂಡು ಪ್ರತಿದಿನ ಯೂಸ್ ಮಾಡ್ಕೋಬೋದು. ತೋತಾಪುರಿ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ.